ನಮಸ್ಕಾರ ಪ್ರೇಕ್ಷಕರೇ, T9 News Kannada ಚಾನಲ್ಗೆ ಸ್ವಾಗತ. CSI ಮಹಾವಿದ್ಯಾಲಯ ಧಾರವಾಡ ಆವರಣದಲ್ಲಿ 26 ಅಕ್ಟೋಬರ್ 2025ರಂದು ಬೆಳಗ್ಗೆ 10 ಗಂಟೆಗೆ ಕಾಲೇಜಿನ ಸುವರ್ಣೋತ್ಸವದ ಅಂಗವಾಗಿ ಹಳೆಯ ವಿದ್ಯಾರ್ಥಿಗಳ ಸಮ್ಮೇಳನವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಾರಂಭಿಕವಾಗಿ ಕಾಲೇಜಿನ ವಿದ್ಯಾರ್ಥಿನಿಯರು ನಾಡಗೀತೆ ಹಾಡಿದರು. ನಂತರ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಕಮಲಾ ಢವಳೆ ಅವರು ಅತಿಥಿಗಳನ್ನು ಸ್ವಾಗತಿಸಿದರು. ಪ್ರೊಫೆಸರ್ ಶಂಭು ಅವರು ಪ್ರಾಸ್ತಾವಿಕವಾಗಿ ಅತಿಥಿಗಳ ಬಗ್ಗೆ ಮಾತನಾಡಿದರು. ವೇದಿಕೆ ಮೇಲೆ ಇರುವ ಎಲ್ಲ ಅತಿಥಿಗಳನ್ನು ಹಳೆಯ ವಿದ್ಯಾರ್ಥಿಗಳ ಮೂಲಕ ಸನ್ಮಾನಿಸಲಾಯಿತು. ಸಮ್ಮೇಳನದ ಉದ್ಘಾಟನೆಯನ್ನು ಗೌರವಾನ್ವಿತ ನ್ಯಾಯಮೂರ್ತಿಗಳಾದ ಜಸ್ಟಿಸ್ ಶಿವಶಂಕರ್ ಅಮರನ್ನವರ್, ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯ, ದೀಪ ಬೆಳಗಿಸುವುದರ ಮೂಲಕ ಮಾಡಿದರು. ಗೌರವಾನ್ವಿತ ನಿವೃತ್ತ ನ್ಯಾಯಮೂರ್ತಿಗಳಾದ ಜಸ್ಟಿಸ್ PGM Patil, Karnataka ರಾಜ್ಯ ಉಚ್ಚ ನ್ಯಾಯಾಲಯ ಘನ ಉಪಸ್ಥಿತಿಯಲ್ಲಿದ್ದರು. ನಂತರ ಜಸ್ಟಿಸ್ ಶಿವಶಂಕರ್ ಅಮರನ್ನವರ್ ಹಾಗೂ ಜಸ್ಟಿಸ್ PGM Patil ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಮುಖ್ಯ ಅತಿಥಿಗಳಾದ ದೀಪಕ್ ಚಿಂಚೂರೆ, AICC ಸದಸ್ಯರು ಹಾಗೂ ಹಿರಿಯ ಮುಖಂಡರು, ವಿಶ್ವಾಸ್ ವೈದ್ಯ, ಮಾನ್ಯ ಶಾಸಕರು ಸವದತ್ತಿ, ನಾರಾಯಣ್ ಭರಮನಿ, ಉಪ ಪೊಲೀಸ್ ಆಯುಕ್ತರು ಬೆಳಗಾವಿ, ಎಂ ಶ್ರೀಕಾಂತ್, ತೆಲುಗು ಚಿತ್ರರಂಗ ಖ್ಯಾತ ನಟರು, ಪ್ರೊಫೆಸರ್ VV Ghorpade, ನಿವೃತ್ತ ಅಪರ ನಿರ್ದೇಶಕರು, ಕಾಲೇಜು ಶಿಕ್ಷಣ ಇಲಾಖೆ ಬೆಂಗಳೂರು, ವಿನಾಯಕ್ ಪಾಲನ್ಕರ್, ಹಿರಿಯ ಶ್ರೇಣಿ KAS ಅಧಿಕಾರಿಗಳು, ಹೆಸ್ಕಾಂ ಹುಬ್ಬಳ್ಳಿ, ಪ್ರೊಫೆಸರ್ BF Gamanagatti ಉಪಸ್ಥಿತರಿದ್ದರು. ನಂತರ AICC ಸದಸ್ಯರು ಹಾಗೂ ಹಿರಿಯ ಮುಖಂಡರಾದ ದೀಪಕ್ ಚಿಂಚೂರಿಯವರು ಮಾತನಾಡಿ, Social Media ದಿಂದ ಉಪಯೋಗ ಮತ್ತು ದುರುಪಯೋಗ ಮತ್ತು ವಿದ್ಯಾರ್ಥಿಗಳು ತಮ್ಮ ಓದುವಿನ ಕಡೆಗೆ ಗಮನ ಹರಿಸಬೇಕು ಎಂದು ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು ಮತ್ತು ತಮ್ಮ ಕಾಲೇಜು ದಿನಗಳನ್ನು ಮತ್ತು ತಮ್ಮ ಸಹಪಾಠಿಗಳನ್ನು ಈ ಸಂದರ್ಭದಲ್ಲಿ ನೆನೆದರು. ಈ ಸಂದರ್ಭದಲ್ಲಿ ಸಾಮಾಜಿಕ ಹೋರಾಟಗಾರರು ಮತ್ತು ರಾಜಕೀಯ ಕಾರ್ಯಕರ್ತರಾದಂತಹ ಗುರುಬಸಪ್ಪ ಕೋಟೂರ್, ಮಲ್ಲಿಕಾರ್ಜುನ್ ಗೋಡಿಕಟ್ಟಿ, ಮುತ್ತು ಕೋಟೂರ್, ಮಹಬೂಬ್ ಪಠಾಣ್, ಆನಂದ್ ಮೂಷನ್ನವರ್, ಕಾಲೇಜು ವಿದ್ಯಾರ್ಥಿಗಳು ಹಾಗೂ ಹಳೆಯ ವಿದ್ಯಾರ್ಥಿಗಳು, ಕಾಲೇಜಿನ ಎಲ್ಲ ಶಿಕ್ಷಕರು ಮತ್ತು ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ವೇದಿಕೆ ಹಿಂಭಾಗದಲ್ಲಿ ನಿಂತಿರ್ತಕ್ಕಂತಹ ಮಹನೀಯರು ದಯವಿಟ್ಟು ವೇದಿಕೆಯ ಮುಂಭಾಗದಲ್ಲಿ ಬರಬೇಕಾಗಿ ಕೇಳ್ಕೊಳ್ತೇವೆ. ಆಸನಗಳು ಖಾಲಿಯಾಗಿವೆ, ಬಂದು ಕುಳಿತುಕೊಳ್ಬೇಕಾಗಿ ಕೇಳಿಕೊಳ್ತೇವೆ.
ದಯಮಾಡಿ ಈ ಒಂದು CSI ಮಹಾವಿದ್ಯಾಲಯದ ಹಿಂದಿನ ವಿದ್ಯಾರ್ಥಿಗಳ ಸಮ್ಮೇಳನದ ದಯಮಾಡಿ ಅಲ್ಲೇ ವೇದಿಕೆ ಹೊರಗಡೆ ನಿನ್ನಂತ ಎಲ್ಲ ಮಹನೀಯರು ದಯವಿಟ್ಟು ಇಲ್ಲಿ ಆಲಿಸಬೇಕು. ಇನ್ನು ಒಂದು ನಿಮಿಷದಲ್ಲಿ ಈ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಈಗಾಗಲೇ ಎಲ್ಲ ಗೌರವಾನ್ವಿತ ಅತಿಥಿಗಳು ವೇದಿಕೆ ಕಡೆ ಬಂದಿದ್ದಾರೆ.
ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಭೂದೇವಿಯ ಮಕುಟದ ನವಮಣಿ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜಯ ಹೇ ಕರ್ನಾಟಕ ಮಾತೆ. ಶಂಕರರ ಮನುಜ ವಿದ್ಯಾರಣ್ಯ ಬಸವ ಮಧ್ವರ ದಿವ್ಯಾರಣ್ಯ ರಂಗ ಕಾವೇರಿಯ ವರರಂಗ ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
It was a humble beginning. It was the vision of our forefathers who very selflessly sacrificed to provide an education for the less privileged, an education in commerce.
The journey which began has been a long one, which has now crossed a remarkable milestone and is set towards it. To welcome all of you, the members of the CSI family, a vast family that has spread far and wide throughout the world and carried the name and prestige of the college, CSI Commercial College. At the outset, I welcome our honored chief guest of today's function, Justice Shri Shivshankar Amaranavar, Honorable Judge, High Court of Karnataka. A warm welcome to you, sir. It's my pleasure to welcome Justice Shri P.G.N. Patil, Honorable Retired High Court Judge, Court of Karnataka. Welcome, sir. A hearty welcome to Shri Narayan Barmani, Deputy Commissioner of Police, Law and Order, Belgavi. Sir, a warm welcome to you. A friendly welcome to a star among all our luminous stars, the alumni, Shri M. Srikanth, the renowned Telugu actor. A warm welcome to you, sir. A hearty welcome to Shri Deepak Chinchori, former Deputy Mayor of Hubli and Dharwad. We welcome you, sir. A heartfelt welcome to Professor V.V. Ghorpade, retired Additional Director, Collegiate Education, Bangalore. A very friendly welcome to Shri Vinayak Palankar, Senior Scale KS Officer, PS to the Chairman, HESCOM Hubli. We welcome you, sir. A heartfelt welcome to Professor B.F. Gamangatti, retired Principal and President of our Alumni Association. We are very proud of our Alumni Association because we have the Executive Committee is a very strong one, and we have Gamangatti sir as the President. A special welcome to you, sir. A warm welcome to all the alumni of various batches, 50 batches that have come here. A warm welcome to all of you. It gives me immense pleasure to not only welcome our alumni, but all our retired former teachers who are here with us. Welcome to all of you, to all the principals, and our present faculty, staff, and my dear students. A warm welcome, and we begin this day on a very positive note, and in the whole day to come, I seek God's blessing on this auspicious occasion. A warm welcome once again to all of you. Have a good day. God bless.
ಧನ್ಯವಾದಗಳು ಮೇಡಮ್.
ಅಮರಣ್ಣವ್ರ ಸಾಹೇಬ್ರೆ, ಮತ್ತೋರ್ವ ಗೌರವಾನ್ವಿತ ನಿವೃತ್ತ ನ್ಯಾಯಮೂರ್ತಿಗಳಾಗಿರ್ತಕ್ಕಂತಹ ಜಸ್ಟಿಸ್ ಶ್ರೀ PGN Patil ಸಾಹೇಬ್ರೆ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಂ ಶ್ರೀಕಾಂತ್, ಒಬ್ಬ ಸಹೃದಯಿ ಚಿತ್ರರಂಗ ನಟರು, ಕನ್ನಡ ಮತ್ತು ತೆಲುಗು ಚಿತ್ರರಂಗದಲ್ಲಿ ನಟಿಸಿದಂತ ಶ್ರೀ ಎಂ ಶ್ರೀಕಾಂತ್ ಅವರೇ, ಅದರ ಜೊತೆಗೆ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಅತ್ಯಂತ ನಿಷ್ಠೆಗೆ ಹೆಸರಾಗಿರ್ತಕ್ಕಂತಹ ಮಹಾನಗರ ಪಾಲಿಕೆಯ ಮಾಜಿ ಉಪಮಹಾಪೌರರು, ಈ ಭಾಗದ ಧೀಮಂತ ನಾಯಕರು ಆಗಿರ್ತಕ್ಕಂಥ ಮಾನ್ಯ ಶ್ರೀ ದೀಪಕ್ ಚಿಂಚೋರೆ ಅವರೇ, ಹಿರಿಯ ಶ್ರೇಣಿಯ ಕೆಎಸ್ ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀ ವಿನಾಯಕ್ ಪಾಲನ್ಕರ್ ಅವರೇ, ನಿಂತಹ ನಮ್ಮ ನೆಚ್ಚಿನ ಪ್ರಾಚಾರ್ಯರಾದ ಡಾಕ್ಟರ್ ಶ್ರೀಮತಿ ಕಮಲಾ ಢವಳೆ ಮೇಡಮ್ ಅವರೇ, ನೆರೆದು ಬಂದಂತಹ ಈ ಮಹಾವಿದ್ಯಾಲಯದ ಜಮ್ಸ್ ಅಂತ ಕರಿತೇವೆ, ಹಿಂದಿನ ಎಲ್ಲ ಪ್ರಾಚಾರ್ಯರೇ, ಎಲ್ಲ ಪ್ರಾಧ್ಯಾಪಕರುಗಳೇ, ನೆರೆದು ಬಂದಂಥ ಎಲ್ಲ ಹಿಂದಿನ ವಿದ್ಯಾರ್ಥಿ ಸಮೂಹವೇ, ಇಂದಿನ ವಿದ್ಯಾರ್ಥಿ ಸಮೂಹವೇ, ತಮಗೆಲ್ಲರಿಗೂ ಮುಂಜಾನೆಯ ಶುಭ ನಮನಗಳು. ಈ ಕಾರ್ಯಕ್ರಮವನ್ನು ನಾವು ಆಯೋಜನೆ ಹೋದ ವರ್ಷದಿಂದ ಮಾಡ್ಬೇಕಂತ ನಾವು ಮಾಡಿ ಇವತ್ತಿನ ವೇದಿಕೆಯ ಮೇಲೆ ಆಸೀನರಾಗಿ ನಾವು ಅರ್ಪಿಸ್ತಾ ಇದ್ದೀವಿ. ವಿಶ್ವಾಸ. ಈ ಇವತ್ತಿನ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರ ಆದಿಯಾಗಿ ನಮ್ಮ ಮಹಾವಿದ್ಯಾಲಯದ ಹಿಂದಿನ ವಿದ್ಯಾರ್ಥಿಗಳೇ ಅನ್ನೋದು ನಮ್ಮ ಹಿಂದಿನ ವಿದ್ಯಾರ್ಥಿಗಳ ಗಮನಕ್ಕೆ ಬರಬೇಕಂತ ಈ ವಿಷಯವನ್ನು ಹೇಳ್ತಾ ಇದ್ದೀನಿ. ಈ ಕಾರ್ಯಕ್ರಮದ ಹಿಂದಿನ ಉದ್ದೇಶ ಇಂದಿನ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. ಎಲ್ಲ ಅವರು 1991 ಬ್ಯಾಚೆ ನಮ್ಮ ಅಮರಣ್ಣ ಸಾಹೇಬ್ರ ಜೊತೆ ಇದ್ದಂಥವ್ರು. ಅವರನ್ನ ನಾವು ಮತ್ತು ಬೆಳಗಾಂ ಜಿಲ್ಲೆಯಲ್ಲಿ ಅವರು ತಮ್ಮ ಸೇವೆಯನ್ನು ಹೆಚ್ಚು ಸಲ್ಲಿಸಿದಂಥವ್ರು. ಅವರಿಗೆ ರಾಜ್ಯ ಮತ್ತು ರಾಷ್ಟ್ರ ಪ್ರಶಸ್ತಿ ಅಷ್ಟು ಪ್ರಾಮಾಣಿಕ ಮತ್ತು ದಕ್ಷ ಅಧಿಕ ಕ್ರೀಡಾಪಟುಗಳು ನಮ್ಮ ಮಹಾವಿದ್ಯಾಲಯ ಕೀರ್ತಿ ತಂದು ಕೊಟ್ಟಂತವ್ರು. ಅಂತಹ ಕ್ರೀಡಾಪಟುಗಳು ಕಾಲೇಜಿನ ಅಭಿಮಾನ ಇಟ್ಕೊಂಡು ನಮ್ಮ ಮಹಾವಿದ್ಯಾಲಯಕ್ಕೆ ಬಂದು ಗೌರವ ಸಲ್ಲಿಸ್ತಾ ಇದ್ದಾರೆ. ಅವರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಹೈದರಾಬಾದ್ನಲ್ಲಿ 2 ದಿವಸ ಅವ್ರದ್ದು ಒಂದು ವಾರದ ಶೂಟಿಂಗ್ ನಡೆದಿದೆ, 2 ಸಿನಿಮಾ ಶೂಟಿಂಗ್ ನಡೆದಿದ್ದಾವೆ. ಅವ್ರು ನಮ್ಮ ಅವ್ರ ಫ್ರೆಂಡ್ಸ್ ದಿನೇಶ್ ಅವರು, ರಾಜಶೇಖರ್ ಅವರು ಮತ್ತೆಲ್ಲ ಸೇರ್ಕೊಂಡು ಎಷ್ಟೊತ್ತಿದ್ರು ಬರಬೇಕು ಅಂದ್ರೆ ನಾವು ಮಾತಾಡಿದ್ವಿ. He has cancelled all his programs and he has made a point to come to this function. It shows his love and affection towards the institution.
ಒಂದು ಗಳಿಗೆ ಅಲ್ಲಿ ನಮ್ಮ ನವರೇ ಮೇಡಮ್ ಅವ್ರನ್ನ, ನಮ್ಮ ಹಂಚಿನ ಸರ್ನ, ಅವ್ರನ್ನೆಲ್ಲ ಗಸ್ಮೆ ಸರ್ ನೋಡಿದಾಗ he started weeping. ಯಾರು? ನಮ್ಮ ಶ್ರೀಕಾಂತ್ ಸರ್. ಕಣ್ಣಲ್ಲಿ ನೀರು ದರ ದರ ಇಳಿತಾ ಇದೆ. ಆ ಟೀಚರ್ಸ್ ನೋಡಿ, ಮಹಾವಿದ್ಯಾಲಯ ನೋಡಿ, ಬಿಲ್ಡಿಂಗ್ ಎಲ್ಲ ಅಡ್ಡಾಡಿ ಬಂದು ಅವರು ಈ ಕಾಲೇಜ್ ಮೇಲೆ ಇಟ್ಟಂತ ಪ್ರೀತಿ ನೋಡಿದ್ರೆ ನಮಗೂ ಒಂದು ಕ್ಷಣ ಕಣ್ಣಲ್ಲಿ ನೀರು ಬಂದಂತಾಯ್ತು. ಏನು ಫಿಲ್ಮ್ ಫೇರ್ ನಲ್ಲಿ ಪ್ರದರ್ಶನಗೊಂಡಂತವು, ರಾಷ್ಟ್ರ ಪ್ರಶಸ್ತಿಯನ್ನು ಪಡೆದುಕೊಂಡಂತ ಎರಡು ಮೂವಿಗಳು ಇದ್ದಾವೆ. ತೆಲುಗು ಚಿತ್ರರಂಗದ ಅತ್ಯಂತ ಬಿಸಿ ನಟ ಯಾರು ಅಂತಂದ್ರೆ ನಮ್ಮ ಎಂ ಶ್ರೀಕಾಂತ್ ಅವರು. ನಮ್ಮ ಮಹಾವಿದ್ಯಾಲಯ ನ್ಯಾಯಮೂರ್ತಿಗಳನ್ನು ಕೊಟ್ಟಿದೆ, ಪ್ರಾಧ್ಯಾಪಕರನ್ನು ಕೊಟ್ಟಿದೆ. ಈ ಮಹಾವಿದ್ಯಾಲಯ ಸರ್ವತೋಮುಖವಾದ ಅಭಿವೃದ್ಧಿಯನ್ನ ವಿದ್ಯಾರ್ಥಿಗಳಿಗೆ ಕೊಡ್ತಾ ಬಂದಿದೆ ಅನ್ನುವಂತ ಒಂದು ಪ್ರಸಂಗವನ್ನು ಇಲ್ಲಿ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಅನಿಸ್ತಾ ಇದೆ. ಅತ್ಯಂತ ಸಂತೋಷಕರವಾದ ಸಂಗತಿ ಅಂದ್ರೆ ಎಲ್ಲ ಸಮಾಜದ ಎಲ್ಲ ಮುಖಗಳಲ್ಲಿ ನಮ್ಮ ವಿದ್ಯಾರ್ಥಿಗಳು ತಮ್ಮ ತಮ್ಮ ವ್ಯಕ್ತಿತ್ವವನ್ನು ರೂಪಿಸಿಕೊಂಡಂಥವ್ರು. ಅಂಥವರನ್ನ ಈ ಮಹಾವಿದ್ಯಾಲಯದಲ್ಲಿ 2004ರಲ್ಲಿ ತಮ್ಮ ಪದವಿಯನ್ನು ಮುಗಿಸಿ ಈಗ ಸವದತ್ತಿ ಮತಕ್ಷೇತ್ರದ ಶಾಸಕರಾಗಿ ಕೆಲಸ ಮಾಡ್ತಕ್ಕಂಥ ಮಾನ್ಯ ಶ್ರೀ ವಿಶ್ವಾಸ್ ವೈದ್ಯ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಪಕ್ಷದ ಚಿಹ್ನೆ ಅಡಿಯಲ್ಲಿ ಅವರು ಪ್ರಥಮ ಬಾರಿಗೆ ಸದಸ್ಯರಾಗಿ ಆಯ್ಕೆ ಆದ ಮೇಲೆ ತದನಂತರ ಅವರು ಸತತ 5 ಬಾರಿ ಮಹಾನಗರ ಪಾಲಿಕೆಯ ಸದಸ್ಯರಾಗಿ ಆಯ್ಕೆಗೊಂಡರು. ಅವರನ್ನು ಸೋಲಿಸಲಿಕ್ಕೆ ಸಾಧ್ಯ ಆಗಲಿಲ್ಲ ಯಾರಿಗೂ. ಆ ಅವಧಿಯಲ್ಲಿ ಅವರು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಉಪಮಹಾಪೌರರಾಗಿ ಕೆಲಸ ಮಾಡಿದರು. ಆ ಸಂದರ್ಭದಲ್ಲಿ ಸಿಲ್ವರ್ ಜುಬ್ಲಿ ಇತ್ತು ನಮ್ಮದು. ನೆಕ್ಸ್ಟ್ ಡೇ ಅವರು ಉಪಮಹಾಪೌರರಾದರು. ಬೆಳ್ಳಿ ಹಬ್ಬವನ್ನು ಆಚರಣೆ ಮಾಡುವ ಸಂದರ್ಭದಲ್ಲಿ ಕೂಡ ಈ ಕಾಲೇಜಿಗೆ ಅವರು ಬಂದು ನಮಗೆಲ್ಲ ಸಹಾಯ ಸಹಕಾರ ನೀಡಿ ಈಗ ಅವರು ರಾಜ್ಯ ರಾಜಕಾರಣದಲ್ಲಿ ಅತ್ಯಂತ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ AICC ಸದಸ್ಯರಾಗಿ, KPCC ಸದಸ್ಯರಾಗಿ, ಅತ್ಯಂತ ಆ ಪಕ್ಷದ ಹಿರಿಯ ಮುಖಂಡರಾಗಿ ಈ ಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಅದಕ್ಕೆ ಏಜ್ ಕಡಿಮೆ ಹಾಕ್ತೇವೆ ಅಂತ ಹೇಳಿ. ಅಂದ್ರ ಲೈಫ್ ನೋಡ್ರಿ, ನಿಮ್ಗೆ ಹೇಳಕತ್ತೇನೆ ವಿದ್ಯಾರ್ಥಿಗಳಿಗೆ, ಎಲ್ಲಾ ವಿದ್ಯಾರ್ಥಿಗಳಿಗೆ, focus on your career. Career ಇಲ್ಲದೆ ಜೀವನ ಇಲ್ಲ. ಈಗ ಕೆಲವೊಬ್ರು ಸರ್ ಹೇಳಿದ್ರು, ಅವರು ಸೋಷಿಯಲ್ ಮೀಡಿಯಾದಿಂದ ಭಾಳ ಕೆಟ್ಟೈತಿ, ಇದು ಕೆಟ್ಟೈತಿ ಅಂತ ಹೇಳಿ. ಕರೆಕ್ಟ್. ಸೋಷಿಯಲ್ ಮೀಡಿಯಾದಿಂದ ಇವತ್ತು ನೇಪಾಳದಾಗ ಕ್ರಾಂತಿ ಆತಲ್ಲ. Social media young generation ಏನ್ ಚಲೋದೈತ ಅದು ಸೋಷಿಯಲ್ ಮೀಡಿಯಾದಾಗ ತಗೊಳ್ಳಿಕ್ಕೆ ಕಾನ್ಸಂಟ್ರೇಟ್ ಮಾಡ್ತೇವಲ್ಲ, ಅದು ಇಂಪಾರ್ಟೆಂಟ್. ಎಷ್ಟು ರೊಕ್ಕ ಗಳಿಸ್ತೇವ ಅದು ಇಂಪಾರ್ಟೆಂಟ್ ಅಲ್ಲ, ಎಷ್ಟು ರೊಕ್ಕ ಗಳಿಸಿದ್ದನ್ನ ಸಾರ್ವಜನಿಕ ಜೀವನದಾಗ ಆಗ್ಲಿ ಯಾರಿಗಾರ ಹೆಲ್ಪ್ ಮಾಡ್ತೇವಲ್ಲ ಅದು ಇಂಪಾರ್ಟೆಂಟ್. कुछ लोग खा खा कर जीते हैं, कुछ लोग पी पी कर जीते हैं, कुछ लोग जी जी कर जीते हैं. ಅಂದ್ರೆ ಯಾರು ಹ್ಯಾಬಿಟ್ ಮಾಡುದಿಲ್ಲ, ಪಿ ಪಿ ಕರ್ ಅಂತ ಬ್ಯಾಡ್ ಹ್ಯಾಬಿಟ್ಸ್ ಲಿಂದ ಸಾಯ್ತಾರೆ. ನಮ್ಮಲ್ಲಿ ಒಂದು ಇಬ್ರು ಮೂರು ಮಂದಿ ನಮ್ಮ ಫ್ರೆಂಡ್ಸ್ ಸತ್ತಿದ್ದಾರೆ, ತಿರ್ಕೊಂಡಿದ್ದಾರೆ ಬ್ಯಾಡ್ ಹ್ಯಾಬಿಟ್ಸ್. ಆದ್ರೆ ನಾ ಕಮರ್ಷಿಯಲ್ ಲೈಫ್ನಾಗ ಬಹಳ ಪರ್ಫೆಕ್ಟ್ ಇದ್ದೆ. ನಿಮ್ಮಂಗ ಬರ್ಮನಿ ಸರ್ ಪರ್ಫೆಕ್ಟ್ ಇದ್ದೆ. ನಾನು ಕಮರ್ಷಿಯಲ್ ಅರ್ಥಮೆಟಿಕ್ ದಾಗ ಹೆಚ್ಚಿಗೆ ಮಾರ್ಕ್ಸ್ ತಗೋತಿದ್ದೆ. ಅವಾಗ ಹೇಳಿದ್ರೆ, "See Chinchure, how is getting the marks?" ಯಾಕಂತಂದ್ರೆ ನಾ ಏನ್ ಸಿಕ್ಕಿದ್ರು ಮನಸ್ಸು ಕೊಟ್ಟ ಕಲಿತಿದ್ದೆ. ಅದಕ್ಕೆ ಇವತ್ತು ವಿದ್ಯಾರ್ಥಿಗಳಿಗೆ ಯಾಕೆ ಹೇಳ್ತೇನೆ, ಎಷ್ಟು ಖಾನಾ ಖಾತೆ ಹೈನಾ, ಎಷ್ಟು ಊಟ ಮಾಡ್ತೇವಲ್ಲ ಅದ್ ಇಂಪಾರ್ಟೆಂಟ್ ಇಲ್ಲ, ಎಷ್ಟು ಡೈಜೆಸ್ಟ್ ಮಾಡ್ತೇವಲ್ಲ ಅದ್ ಇಂಪಾರ್ಟೆಂಟ್.
ಎಷ್ಟು ಓದ್ತೀವಲ್ಲ ಅದ್ ಇಂಪಾರ್ಟೆಂಟ್ ಅಲ್ಲ, ಬೇಕಾಗಿ ತಿಂದ ಎಕ್ದಮ್ ತಿಂತೇವಲ್ಲ, ಬೈಪಾಸ್ ಸರ್ಜರಿ, ಆ ಸರ್ಜರಿ, ಈ ಸರ್ಜರಿ ಆಗ್ತಾವಲ್ಲ, ಅದ್ ನಮ್ ನಾಲ್ಗಿ ಮೇಲೆ ಕಂಟ್ರೋಲ್ ಇಲ್ಲ ಅಂತ ಆಗ್ತಾವ. ಇವತ್ತು ಜಡ್ಜ್ ಸಾಹೇಬ್ರು ಭಾಳ ಚಲೋ ಹೇಳ್ಯಾರ. ಏನ್ ಹೇಳ್ಯಾರ? ನೀವು ತತ್ವವನ್ನ ಪಾಲಿಸ್ರಿ, ತಾಯಿ ತಂದಿಗೆ ರಿಸ್ಪೆಕ್ಟ್ ಕೊಡ್ರಿ ಅಂತ ಹೇಳಿದ್ರು. ಅದ್ ರಿಸ್ಪೆಕ್ಟ್ ಅವ್ರು ಹೇಳಿದ ಅದಕ್ಕಂತಂದ್ರ ಅವ್ರಿಗೆ ಇವು ಅಷ್ಟು ಅಂಗಗಳು ಬರೋಬ್ಬರಿ ಇರ್ಬೇಕು. ನಾವು ಒಂದು ಮಾತ್ರ ಕಲ್ತಿದ್ದೇನೆ, ಇವರೆಲ್ಲ ಹೆಗಡಾಳ್ ಸರ್ ಎಲ್ಲಾರ. ಹೆಗಡಾಳ್ ಸರ್, ನಾನು ಭಾಷಣದ ಹೊತ್ತಿಗೆ ಯಾಕೆ ಹೋಗ್ತೀನಿ ನಾನು? ಒಂದು ಮಾತ್ರ ಕಲ್ತೇನೆ, ಈ ಕಾಲೇಜ್ ಮಾಡಿದ್ದಕ್ಕ. ಆದ್ರ ನಮ್ಮ ಹೊತ್ತಿಗೆ ನಿಮ್ ಈಗೇನ 20-20 ಪ್ಲೇಯರ್ ಇದಾರಲ್ಲ, ಅವ್ರಕ್ಕಿಂತ ಚಲೋ ಪ್ಲೇಯರ್ ಇದ್ರ ಮುರಳಿ ಮತ್ ಮೋಹನ್ ಅಯ್ಯಂಗಾರ್ ಕ್ರಿಕೆಟ್ ಪ್ಲೇಯರ್ಸ್. ಅವ್ರು ಗುಂಡಪ್ಪ ವಿಶ್ವನಾಥ್ಕಿಂತ ಚಲೋ ಶಾಟ್ ಹೊಡಿತಿದ್ರು, ಸ್ಕ್ವೇರ್ ಕಟ್. ಆದ್ರ ಅವಾಗ ಅವಕಾಶ ಇದ್ದಿದ್ದಿಲ್ಲ. We have also Pai CA, chartered accountant, Madrangi chartered accountant. ಈ ಕಾಲೇಜಿನ ಪ್ರೊಡಕ್ಷನ್ ಬಹಳ ಐತಿ. ಪೊಲಿಟಿಷಿಯನ್ಸ್ ಬಾಳ ಮಾಡ್ಲಿಕ್ಕೆ ಹೋಗ್ಲಿಲ್ಲ, ಒಂದು ಯಾರು ಮಾಡಿದ್ರು ಒಬ್ಬ ವೈದ್ಯ ಸಕ್ಸಸ್. ದೌಳೆ ಮೇಡಮ್ ಹೇಳ್ತಾರೆ, ನೋ ನೋ ಸರ್, ಆ ಮಾಡ್ಲಿಕ್ಕೆ ನಮ್ದೆಲ್ಲ ಮೆರಿಟ್ ಮೇಲೆ ಬಂದ್ಬಿಟ್ಟಿದೆ ಅಂತ. ನಾವು ವೈದ್ಯವ್ರ ಏನ್ ಸಾರ್ವಜನಿಕ ಜೀವನದಾಗ ಇರ್ತೀವಿ, ಮೇಡಮ್ ಒಂದ್ ಸ್ವಲ್ಪ ನೋಡ್ರಿ ನೋಡ್ರಿ ಅಂತ ಹೇಳ್ತೀವಿ. ಇವೆಲ್ಲ ಏನಾಗ್ತಾವ ಅಂತಂದ್ರೆ, ಇವತ್ತು ನಿಮ್ಗೆಲ್ಲ ಇವೆಲ್ಲ ಯಾಕೆ ಘಟನಾ ಹೇಳಕತ್ತೀನಿ ಅಂದ್ರೆ, ನೀವು focus on career, focus on career ಮಾಡಿದ್ದಿಲ್ಲ ಅಂದ್ರ ಇವತ್ತು ನಿಮ್ ಮುಂದೆ ಅಲ್ಯೂಮಿನಿ ಗೆಸ್ಟ್ ಆಗಿ ಉದ್ಘಾಟಕರಾಗಿ ಜಡ್ಜ್ ಇರ್ತಿದ್ದಿಲ್ಲ. They have focus on their career. ಇವತ್ತ ಇನ್ನೊಬ್ರು ಹೈಕೋರ್ಟ್ ಜಡ್ಜ್ ಇದಾರೆ, ಇಬ್ರು ಹೈಕೋರ್ಟ್. ಅದ ಚಾರ್ಮ್ ಐತಿ, ಅದ ಚಾರ್ಮ್ ಐತಿ. ಇನ್ನೊಂದು ಹೇಳ್ತೇನೆ, ಅವಾಗ ನಮ್ ಕಾಲದಾಗ ಫೀ ಬಹಳ ಕಡಿಮೆ ಇದ್ದು, ಆದ್ರೂ ತುಂಬಾಕ್ ಆಗ್ತಿದ್ದಿಲ್ಲ. ನಾವು ಹೇಳಿ ಸರ್ ಹೇಳಿ, ಅಲ್ಲಿ ಇವ್ರು ಇದಾರ ನಮ್ಮ ಹೆಬ್ಬಾಳ ಏನ್ ದೊಡ್ಡಮನಿ ಹೇಳ್ತಿದ್ವಿ, ಸರ್ ಹಂಗ ರಿಸಿಪ್ಟ್ ಹರಿರಿ, ಆಮೇಲೆ ತುಂಬ್ತೇವೆ ಎಲ್ಲರೂ. ಅವಾಗ 500 ರೂಪಾಯಿ ಅಂದ್ರ 5 ಲಕ್ಷ ರೂಪಾಯಿ ಇದ್ದಂಗೆ ಇರ್ತಿತ್ತು ನಮ್ಮ ಹುಡುಗರಿಗೆ. ನಾವು ಗಜ್ಜು ಕಾಮತ್ ಒಬ್ಬ ಬಾಲರ್ ಇದ್ದ.